ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ಚಿಕ್ಕಗೊಲ್ಲರಹಟ್ಟಿಯಲ್ಲಿರುವ ಶ್ರೀ ಭೈರವೇಶ್ವರ ಎಜುಕೇಶನಲ್ ಹಾಗೂ ಚಾರಿಟಬಲ್ ಟ್ರಸ್ಟ್ನ ಸೇಂಟ್ ಮೀರಸ್ ಪಬ್ಲಿಕ್ ಶಾಲೆಯು ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳಿಂದ ಸಮಾಜಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುತ್ತಾ ಬರುತ್ತಿದೆ. ಈ ಬಾರಿಯೂ ವಾರ್ಷಿಕೋತ್ಸವವನ್ನು ಸೆಂಟ್ ಮೇರೀಸ್ ಪಬ್ಲಿಕ್ ಶಾಲೆಯ ಅನುಬಂಧ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಇದೇ ತಿಂಗಳ ಹದಿನೈದರಂದು ಅನುಬಂಧ ವಾರ್ಷಿಕೋತ್ಸವವನ್ನು ಮಾಗಡಿ ಮುಖ್ಯ ರಸ್ತೆಯ ಸೀಗೆಹಳ್ಳಿ ಎಸ್ಜಿ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ. ಮುಖ್ಯ ಅತಿಥಿಗಳಾಗಿ ಶಾಲೆಯ ಸಂಸ್ಥಾಪಕರಾದ ಶ್ರೀ ಶಿವಣ್ಣ, ಬೆಂಗಳೂರು ಶಿಕ್ಷಕರ ಕ್ಷೇತ್ರದ ಎಂಎಲ್ಸಿ ಪುಟ್ಟಣ್ಣ, ಕನ್ನಡ ಚಲನಚಿತ್ರ ಕಲಾವಿದರಾದ ಶ್ರೀಮತಿ ಪಂಕಜರವರು ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ನಮಸ್ತೆ, ನಾನು ದಿವ್ಯಾ ಮೇಡಮ್, ಸೆಂಟ್ ಮಿರಾಸ್ ಪಬ್ಲಿಕ್ ಸ್ಕೂಲ್, ಚಿಕ್ಕಗೊಲ್ಲರಹಟ್ಟಿ. ಈ ಶಾಲೆ ಇಪ್ಪತ್ತು ವರ್ಷಗಳಿಂದ ಶಾಲೆ ನಡೀತಾ ಬಂದಿದೆ. ನಾನು ಇಪ್ಪತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬಟ್ ಇಲ್ಲಿ ಉತ್ತಮ ಶಿಕ್ಷಣ ಕೊಡೋದ್ರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಆ, ಯಾಕಂದರೆ ಇಲ್ಲಿ ಬಡ ಮಕ್ಕಳು ಮತ್ತು ಅವಿದ್ಯಾವಂತರ ಮಕ್ಕಳುಗಳು ತುಂಬ ಓದ್ತಾ ಇದ್ರು, ಈಗಲೂ ಓದ್ತಾ ಇದ್ದಾರೆ. ಬಟ್ ಆದರೂ ಮೊದಲಿಗೂ ಇವಾಗ್ಯೂ ನಾವು ಲೆಕ್ಕ ಹಾಕೊಂಡ್ರೆ ಇವತ್ತು ಎಷ್ಟೋ ಉತ್ತಮ ಮಟ್ಟದಲ್ಲಿ ಪೋಷಕರು ಅರಿವನ್ನು ಮೂರಿ ಮೂಡಿರುವಂಥ ಪೋಷಕರಿದ್ದಾರೆ. ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಅಂದರೆ ಇವತ್ತು ಸಿ ಬಿ ಎಸ್ ಸಿ, ಎಲ್ಲ ಪೋಷಕರು C B S C C B S C ಮಾರು ಹೋಗಿದ್ದಾರೆ. ಸಿ ಬಿ ಎಸ್ ಸಿ ಅಷ್ಟು ಫೀಸ್ ಕಟ್ಟಕ್ಕಾಗದೇ ಇದ್ರು ಕೂಡ ಸಾಲ ಸೂಲಕ್ಕೆ ಸಿಕ್ಕಿ ನಲುಗ್ತಿದ್ದಾರೆ. ಬಟ್ ಅಂತಹ ಪೋಷಕರಿಗೆ ಕಡಿಮೆ ಫೀಸಲ್ಲಿ ಸಿ ಬಿ ಎಸ್ ಸಿ ಪ್ಯಾಟ್ರನ್ನಲ್ಲಿ ಎಜುಕೇಷನ್ ಕೊಡ್ತಾ ಇರೋ ಉತ್ತಮವಾದ ಶಾಲೆ ಅಂದರೆ ಸೆಂಟ್ ಮಿರಾಸ್ ಶಾಲೆ. ಈ ಶಾಲೆಯಲ್ಲಿ ಹತ್ತು ವರ್ಷಗಳಿಂದ ಹದಿನಾಲ್ಕು ವರ್ಷದ batch S S L C pass out ಆಗಿರೋ ವಿದ್ಯಾರ್ಥಿಗಳು ಇವತ್ತು ಎಲ್ಲ ಮಾಧ್ಯಮದಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, ಕಮಿಷನರ್ ಆಗ್ಬೋದು, ಔಟ್ ಆಫ್ ಅಲ್ಲಿ ಇದ್ದಾರೆ. ಎಲ್ಲ ಮಾಧ್ಯಮದಲ್ಲೂ ನನ್ನ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನನ್ನ ವಿದ್ಯಾರ್ಥಿಗಳ ಬಾಂಧವ್ಯ ಹೇಗಿದೆ ಅಂದರೆ ಇವತ್ತಿಗೂ ತಾಯಿ ಮಕ್ಕಳ ಬಾಂಧವ್ಯ ಇದೆ. ಅವ್ರು ಎಲ್ಲೇ ಕೆಲಸ ಮಾಡ್ತಾ ಇದ್ರು, ಯಾವುದೇ ಉದ್ಯಮದಲ್ಲಿ ಇದ್ರು ಕೂಡ ಅವರು ಫ್ರೀ ಸಿಕ್ತಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಪೋಷಕರು ಅಷ್ಟೇ, ಇವತ್ತು ಎಷ್ಟು ಭಾವುಕರಾಗ್ತಾರೆ ಅಂದ್ರೆ, ನಾನು ಸಿಕ್ಕಿದಾಗ ಪ್ರತಿಯೊಂದು ಪ್ರೋಗ್ರಾಮ್ಗೂ, ಪ್ರತಿಯೊಂದು ಅವರ ಮನೆ ಫಂಕ್ಷನ್ಗಳಿಗೆ ಅವರ ಮನೆಯವರ ಫ್ಯಾಮಿಲಿ ಮೆಂಬರ್ ತರ ನನ್ನನ್ನು ಇನ್ವೈಟ್ ಮಾಡ್ತಾರೆ. ಹೋದಾಗ ತುಂಬಾ ಭಾವುಕರಾಗ್ತಾರೆ. ಯಾಕೆ ಅಂದ್ರೆ, ಮ್ಯಾಮ್, ನಮ್ಮ ಮಕ್ಕಳಿಗೆ ಒಳ್ಳೆ ಸಂಪ್ರದಾಯ ಕೊಟ್ಟಿದ್ದೀರಾ, ಒಳ್ಳೆ ಸಂಸ್ಕಾರ ಕೊಟ್ಟಿದ್ದೀರಾ. ಇವತ್ತು ಕೂಡ ನಮ್ಮ ಮಕ್ಕಳು ಅಪ್ಪ ಅಮ್ಮ ಅಂದ್ರೆ ತುಂಬಾ ಪ್ರೀತಿ, ಅಷ್ಟೇ ಆ, ಗೌರವದಿಂದ ಇದ್ದಾರೆ. ಬಟ್ ಇಂತಹ ಉತ್ತಮ ಪ್ರಜೆಯನ್ನಾಗಿ ಮಾಡಿದ್ದೀರಾ, ನಿಮ್ಗೆ ನಾವು ಎಷ್ಟು ನಮಸ್ಕಾರ ಹೇಳಿದ್ರು ಸಾಲಲ್ಲ ಮೇಡಮ್ ಅಂತ ಹೇಳ್ತಾರೆ. ಬಟ್ ಅಂತ ಒಂದು ಶಿಕ್ಷಣ ಕೊಡೋದ್ರಲ್ಲಿ ನಾನು ಯಶಸ್ವಿಯಾಗಿದ್ದೀನಿ. ನನ್ನ ಮು- ಮುಖ್ಯ ಉದ್ದೇಶನೇನೆ ಹಣ ಮಾಡೋದಲ್ಲ. ನನ್ನ ಮುಖ್ಯ ಉದ್ದೇಶ ಒಳ್ಳೆ ಸಂಸ್ಕೃತರನ್ನಾಗಿ, ಒಳ್ಳೆಯ ಪ್ರಜೆಯನ್ನಾಗಿ ಸಮಾಜಕ್ಕೆ ಬಿಡಬೇಕು. ಇದು ನನ್ನ ಉದ್ದೇಶ. ಯಾಕಂದ್ರೆ ನನಗೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆಯಿತು. ನಾನು ಓದಬೇಕು ಅನ್ನೋ ಆಸೆನ ಪರಿಪೂರ್ಣ ಆಗಲಿಲ್ಲ. ನಾನು ಇನ್ನ ಎಸ್ ಎಸ್ ಎಲ್ ಸಿ ಓದ್ತಾ ಇದ್ದಾಗೆ ಮದುವೆ ಮಾಡಿ ಕಳ್ಸಿದ್ರು. ಬಟ್ ಆಗ ಆ ನನ್ನ ಆಸೆನ ಈಡೇರ್ಸೋದಕ್ಕೋಸ್ಕರ ನಾನು ಸ್ಕೂಲ್ನ ಕಟ್ಟಿದ ಮೇಲೆ ನಾನು ಡಿಗ್ರಿ ಮಾಡಿ ಬಿ ಎಡ್ ಮಾಡಿಕೊಂಡು ನಾನು ಈ ಶಾಲೆನ ಬಡ ಮಕ್ಕಳನ್ನ, ವಿದ್ಯೆ ಹಸಿವಿರುವಂಥ ಮಕ್ಕಳಿಗೆ ವಿದ್ಯೆ ಕೊಡಬೇಕು ಅನ್ನೋದು ನನ್ನ ಮೇಯ್ನ ಉದ್ದೇಶ ಆಗಿದೆ. ಆ ಉದ್ದೇಶ ನಾನು ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇದ್ದೀನಿ. ಬಟ್ ಹಾಗೆ ಇವತ್ತು ಒಂದು ಶಾಲೆ ಒಳ್ಳೆ ಉತ್ತಮ ಮಟ್ಟಕ್ಕೆ ಬರಬೇಕು ಅಂದ್ರೆ ಇಲ್ಲಿ ಪೋಷಕರು, ಶಿಕ್ಷಕರು ಮತ್ತೆ ವಿದ್ಯಾರ್ಥಿಗಳು ನಮಗೆ ಈಕ್ವಲ್ ಆಗಿ ಬರಬೇಕು. ಬಟ್ ಅಲ್ಲಿ ಯಾರದ್ದೂ ನನಗೆ ತೊಂದರೆ ಇಲ್ಲ. ನಮ್ಮ ಪೋಷಕರೆಲ್ಲ ಅವರು ಬಂಧುಗಳು, ಬಂಧುಗಳ ತರ ಸಹಕರಿಸ್ತಾರೆ, ನನಗೆ ಕೋಆಪ್ರೇಷನ್ ಕೊಡ್ತಾರೆ. ಶಾಲೆಗೆ ಒಂದು ಅಡ್ಮಿಷನ್ಗಾಗ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ನನಗೆ ಪೋಷಕರ ಸಹಕಾರ ಸ- ಸದಾ ಇದೆ. ಯಾಕಂದ್ರೆ ಒಂದು ಅಣತೆ ಉರಿಬೇಕಾದ್ರೆ ಅದು ಹೇಳುತ್ತೆ, ಎಣ್ಣೆ ನಾನು ಹೆಚ್ಚು, ಬತ್ತಿ ನಾನು ಹೆಚ್ಚು, ಇಲ್ಲ ಹಣತೆ ನಾನು ಹೆಚ್ಚು ಅಂತ. ಇಲ್ಲಿ ಮೂವರು ಹೊಡೆದಾಡ್ತಲ್ಲಿ ಹಣತೆ ಕೆಳಗಡೆ ಬಿದ್ದರೆ ಮೂರು ಜನ ಬೆಳಕು ಬರಲ್ಲ, ಅಲ್ಲಿ ಕತ್ಲೆ ಆಗುತ್ತೆ. ಬಟ್ ಅಂತ ಕತ್ಲಾಗಬಾರ್ದು ಅಂದ್ರೆ ನನ್ನ ಶಾಲೆನಲ್ಲಿ ಹಣತೆ, ಎಣ್ಣೆ ಮತ್ತೆ ಬತ್ತಿಗೆ ಸಮಾನವಾಗಿ ಪೋಷಕರು, ವಿದ್ಯಾರ್ಥಿಗಳು, ಶಿಕ್ಷಕರು ಸಮಾನವಾಗಿ ಕೋಪ್ರೇಷನ್ ಕೊಡ್ತಾ ಇರೋದ್ರಿಂದ ಈ ಶಾಲೆಯಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ನನಗೆ ಸಹಾಯ ಆಗ್ತಾ ಇದೆ. ಯಾಕಂದ್ರೆ ಇದೆಲ್ಲ ಕ್ರೆಡಿಟು ನಮ್ಮ ಪೋಷಕರಿಗೆ, ಶಿಕ್ಷಕರಿಗೆ ಸೇರಬೇಕು. ಅವರು ಶಿಕ್ಷಕರು ಕೂಡ ಯಾರು ನಾವು ಇಲ್ಲಿ ಕೆಲ್ಸಕ್ಕೆ ಬರ್ತಾ ಇದ್ದೀವಿ ಅಂತ ಇಲ್ಲ, ಎಲ್ಲರೂ ಒಂದು ಫ್ಯಾಮಿಲಿ, ಸೆಂಟ್ ಮಿರಾಸ್ ಫ್ಯಾಮಿಲಿ ಅಂತಲೇ ನಾವು ಹೆಸರು ಕೊಟ್ಟಿರೋದು. ಒಂದು ಫ್ಯಾಮಿಲಿ ಮೆಂಬರ್ ಆಗಿ ಇಲ್ಲಿ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಆ, ಇಪ್ಪತ್ತು ವರ್ಷದ ಸತತವಾದ ಇಪ್ಪತ್ತು ವರ್ಷದ ಈ ಸಾಧನೆಯನ್ನ ನಾವು ಈ ಫೆಬ್ರವರಿ ಹದಿನೈದನೇ ತಾರೀಕು ಎಸ್ ಜಿ ಕನ್ವೆನ್ಷನ್ ಹಾಲ್ ನಲ್ಲಿ ಸ್ಕೂಲ್ ಡೇ, ಅಂದ್ರೆ ಸೆಂಟ್ ಮಿರಾಸ್ ಅನುಬಂಧ ಅನ್ನೋ ಒಂದು ಸ್ಕೂಲ್ ಡೇನ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಅನುಬಂಧ ಅನ್ನೋ ಹೆಸರಲ್ಲೇ ತೋರಿಸುತ್ತೆ ನಮ್ಮ ಪೋಷಕರ, ಟೀಚರ್, ಶಿಕ್ಷಕರ ಮತ್ತೆ ವಿದ್ಯಾರ್ಥಿಗಳ ಬಂಧ, ಅನುಬಂಧ ಎಷ್ಟಿದೆ ಅಂತೇಳಿ. ಬಟ್ ಅಂತ ಅನು ಒಂದು ಅನುಬಂಧ ಆ, ಕಾರ್ಯಕ್ರಮಕ್ಕೆ ಡಾಕ್ಟರ್ ಆಂಜನಪ್ಪನವರು ಮತ್ತೆ ಬೆಳ್ಳಿತೆರೆ ಮತ್ತು ಕಿರುತೆರೆಯಲ್ಲಿ ನಟಿಸ್ತಾ ಇರುವಂತಹ ಪಂಕಜ ಮೇಡಮ್ ಅವರು ಮತ್ತು ನಮ್ಮ ಎಮ್ ಎಲ್ ಸಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಮ್ ಎಲ್ ಸಿ ಆಗಿ ಸತತವಾಗಿ ಗೆಲ್ತಾ ಬಂದಿರೋ, ನಮ್ಮೆಲ್ಲರ ಕಷ್ಟ ಸುಖಗಳಿಗೆ ಕೈ ಜೋಡಿಸ್ತಾ ಇರುವಂಥ ನಮ್ಮ ಎಮ್ ಎಲ್ ಸಿ ಪುಟ್ಟಣ್ಣನವರು ಆಗಮಿಸ್ತಾ ಇದ್ದಾರೆ. ಮತ್ತು ತತ್ವ ಸ್ಕೂಲ್ ಪ್ರಿನ್ಸಿಪಾಲ್ ಆದಂಥ ಮಮತಾರಾವ್ ಅವರು ಆ, ಆಗಮಿಸ್ತಾ ಇದ್ದಾರೆ. ಮ್, ಹಾಗೆ ಇನ್ನ ಈ ಊರಿನ ಹಿರಿಯ ಮುಖಂಡರು ಮತ್ತೆ ಆ, ಕಾರ್ಯದ ಮ್, ಕ- ಪಂಚಾಯಿತಿ ಅಧ್ಯಕ್ಷರುಗಳು, ಮೆಂಬರ್ಗಳು, ನಮಗೆ ಬೇಕಾಗಿ ಸಪೋರ್ಟ್ ಕೊಡ್ತಾ ಇರೋ ಎಲ್ಲ ಪೋಷಕರು ಮತ್ತೆ ನಮ್ಮ ಶಾಲೆಗೆ ಸತತವಾಗಿ ಯೂನಿಫಾರ್ಮ್ ಆಗ್ಬೋದು, ಬುಕ್ಸ್ ಆಗ್ಬೋದು, ಪ್ರತಿಯೊಂದು ಸೌ ನಮಗೆ ಸರ್ವಿಸ್ ಮಾಡ್ತಾ ಇರೋ ಪ್ರತಿಯೊಬ್ಬರು ಕೂಡ ಆಗಮಿಸ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ನಮ್ಮ ತುಂಬು ಹೃದಯದ ಆನರಿಂಗ್ನ ನಾವು ಏರ್ಪಡಿಸ್ತಾ ಇದ್ದೀವಿ, ಮಾಡ್ಕೊಂಡಿದ್ದೀವಿ. ಬಟ್ ಹಾಗೆ ನಮ್ಮ ಸತತವಾಗಿ ಬಟ್ಟೆ, ಯೂನಿಫಾರ್ಮ್ ಸರ್ವ್ ಮಾಡ್ತಾ ಇರೋ ನಮ್ಮ ಒಬ್ರು ಟೈಲರು ಮಕ್ಕಳಿಗೆ ಈ ಸರಿ ಆ, ನಾವು ಊಟ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ನಮ್ಮ ಅವರ ಬಾಂಧವ್ಯಗಳು ತುಂಬಾ ಆತ್ಮೀಯವಾಗಿದೆ. ಆ ಒಂದು ಆತ್ಮೀಯ ಹೀಗೆ ಇರಲಿ. ನಮ್ಮ ಎಲ್ಲ ಪೋಷಕರು ಮತ್ತೆ ಎಲ್ಲ ಈ ಸುತ್ತಮುತ್ತಲಿನ ಸಾರ್ವಜನಿಕರೆಲ್ಲರೂ ಬಂದು ಆ, ನಮ್ಮ ಸ್ಕೂಲ್ ಡೇ ಅಂದ್ರೆ ಅನುಬಂಧ ಸಂಭ್ರಮ ಮಹೋತ್ಸವವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ತೀನಿ.